Lok Sabha ಚುನಾವಣೆ ಇನ್ನೇನು ಹತ್ರ ಬರ್ತಾ ಇದೆ, ಇನ್ನೇನು ದಿನಾಂಕ ಕೂಡ ಇವತ್ತು ಘೋಷಣೆ ಕೂಡ ಆಗತ್ತೆ. ಆದ್ರೆ ಮೈತ್ರಿಯಲ್ಲಿ ಲೋಕ ಸೀಟು ಹಂಚಿಕೆ ಕಸರತ್ತು ಮಾತ್ರ ಇನ್ನೂ ಮುಂದುವರೆದಿದೆ. ಇಂದು ದೆಹಲಿಗೆ ಕುಮಾರಸ್ವಾಮಿ ಪ್ರಯಾಣವನ್ನ ಬೆಳೆಸಲಿದ್ದಾರೆ. ಬಿಜೆಪಿ ನಾಯಕರ ಜೊತೆ ಸೀಟು ಹಂಚಿಕೆ ಬಗ್ಗೆ ಚರ್ಚೆಯನ್ನ ನಡೆಸಲಿದ್ದಾರೆ. ಇಂದು ಜೆಡಿಎಸ್ ಸೀಟು ಹಂಚಿಕೆ ಫೈನಲ್ ಆಗುತ್ತಾ? ಹಾಗಾದ್ರೆ ಜೆಡಿಎಸ್ ಸ್ಪರ್ಧಿಸುವ ಕ್ಷೇತ್ರ, ಅಭ್ಯರ್ಥಿಗಳ ಹೆಸರು ಘೋಷಣೆ ಇನ್ನೂ ಕೂಡ ಆಗಿಲ್ಲ. ಇನ್ನು ಅಭ್ಯರ್ಥಿಗಳು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಹಾವೇರಿ ಬಿಜೆಪಿಯ ಎರಡು ಬಣಗಳ ನಡುವೆ ಗಲಾಟೆ ನಡೆದಿದೆ. ಅರುಣ್ ಪೂಜಾರ್ ಅವರ ಬೆಂಬಲಿಗರು ಈ ಒಂದು ಗಲಾಟೆಯನ್ನ ನಡೆಸಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಪೂಜಾರರನ್ನ ಎಳ್ದಾಡಿದ್ದಾರೆ ಅಂತ ಹೇಳಿ ಗಲಾಟೆ ಮಾಡಲಾಗಿರುವಂತದ್ದು. ಕಚೇರಿಯಿಂದ ಬೊಮ್ಮಾಯಿ ಹೊರಟ ಬೆನ್ನಲ್ಲೇ ಈ ಒಂದು ಗಲಾಟೆ ನಡೆದಿದೆ. ಅರುಣ್ ಕುಮಾರ್ ಪೂಜಾರ್ ಬೆಂಬಲಿಗರಿಂದ ಮಾರಾಮಾರಿ ನಡೆದಿದೆ. ಹಾವೇರಿ ನಗರ ರಾಣೆಬೆನ್ನೂರು ಕಾರ್ಯಕರ್ತರ ನಡುವೆ ಗಲಾಟೆಯಾಗಿರುವಂತದ್ದು ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿರುವಂತದ್ದು. ಬಿಜೆಪಿ ಕಚೇರಿಯಲ್ಲಿ ಎರಡು ಬಣಗಳ ನಡುವೆ ಗಲಾಟೆಯಾಗಿದೆ. ಈ ಸಂದರ್ಭದಲ್ಲಿ ಬಸವರಾಜ್ ಬೊಮ್ಮಾಯಿ ಬೊಮ್ಮಾಯಿ ಅವರು ಕೂಡ ಇರ್ತಾರೆ. ಅವರು ಇನ್ನೇನು ವಾಪಸ್ ತೆರಳ್ತಾ ಇದ್ದಂತ ಸಂದರ್ಭದಲ್ಲಿ ಈ ಒಂದು ಗಲಾಟೆ ನಡೆದಿರುವಂತದ್ದು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ. ಕಾರ್ಯಕರ್ತರ ನಡುವೆ ಮಾರಾಮಾರಿ ನಡೆದಿದೆ.